ನಲ್ಲಿ ದೈವಗಳ ಪವಾಡ ಮತ್ತೆ ಸಾಬೀತಾಗಿದೆ. 28 ವರ್ಷಗಳ ಬಳಿಕ ಮಗ ಮನೆಗೆ ಸೇರಿದ ಕಥೆ ಇದು. ಈ ಘಟನೆ ನಡೆದಿರುವುದು ಹೆಬ್ರಿ ತಾಲೂಕಿನ ವರಂಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪಡುಕುಡೂರು ಹೊಸಬೆಟ್ಟು ಎಂಬಲ್ಲಿ. ಇಲ್ಲಿ ದೈವದ ಚಾಕರಿ ಮಾಡುತ್ತಿರುವ ಸುಂದರ ಪೂಜಾರಿಗೆ 80 ವರ್ಷ. 12ನೇ ವಯಸ್ಸಿನಿಂದಲೇ ದೈವಗಳ ಚಾಕರಿ ಮಾಡಿಕೊಂಡು ಬರುತ್ತಿದ್ದಾರೆ ಈ ಸುಂದರ ಪೂಜಾರಿ. ಮಗ ಭೋಜ ಮನೆ ಬಿಟ್ಟು ಹೋಗಿ 28 ವರ್ಷಗಳು ಕಳೆದಿವೆ. ಅದರ ಚಿಂತೆಯಲ್ಲಿಯೇ ಇದ್ದ ತಂದೆ ಸುಂದರ್ ಪೂಜಾರಿ ಕಳೆದ ವರ್ಷ ಬ್ರಹ್ಮ ಬೈದರ್ಕಳ ಕೋಲದ ಸಂದರ್ಭದಲ್ಲಿ ದೈವದ ಬಳಿ ಹರಕೆ ಸಲ್ಲಿಸಿದ್ದರು. ಈ ಬ್ರಹ್ಮ ಬೈದರ್ಕಳ ದೈವಗಳು ಒಂದು ವರ್ಷದೊಳಗೆ ಮಗನನ್ನು ಮನೆಗೆ ಕರೆಸುವ ಅಭಯ ಕೂಡ ನೀಡಿದವು. ಆದರೆ ದೈವಗಳು ಅಭಯ ನೀಡಿದ ಒಂದೇ ವರ್ಷದಲ್ಲಿಯೇ ತನ್ನ ಮನೆಗೆ ಪುತ್ರ ಮನೆಗೆ ಬಂದಿದ್ದಾನೆ ಎನ್ನುತ್ತಾ ಖುಷಿಪಟ್ಟಿದ್ದಾರೆ ಈಗ ಸುಂದರ ಪೂಜಾರಿ ಕುಟುಂಬ. ಕಳೆದ ಬಾರಿ 2023ರಲ್ಲಿ ಡಿಸೆಂಬರ್ನಲ್ಲಿ ನಡೆದ ಪಡುಕುಡೂರು ಕೊಡಮಣಿತ್ತಾಯ ದೈವದ ಸಾಂಪ್ರದಾಯಿಕ ಶೈಲಿಯ ಕಂಬಳದಲ್ಲಿ ಉಡುಪಿಯ ಕಂಡೀರ ಖ್ಯಾತಿಯ ಉಪನ್ಯಾಸಕ ಮಂಜುನಾಥ್ ಕಾಮತ್ ಫೇಸ್ಬುಕ್ಕಲ್ಲಿ ಹಾಗೂ ಯೂಟ್ಯೂಬ್ನಲ್ಲಿ ದೈವದ ಕಂಬಳ ಚಾಕರಿ ಮಾಡುತ್ತಿದ್ದ ವಿಡಿಯೋವನ್ನು ಪೋಸ್ಟ್ ಮಾಡಿದರು. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಲಕ್ಷಾಂತರ ಜನರು ವೀಕ್ಷಿಸಿದ್ದರು. ಸಾಮಾಜಿಕ ಜಾಲತಾಣದಲ್ಲಿ ತಂದೆಯನ್ನು ನೋಡಿದ ಮಗ ಭೋಜ ತಂದೆಯನ್ನು ನೋಡಲು ಹುಬ್ಳಿಯಿಂದ ಬಂದಿದ್ದಾರೆ. ತನ್ನ 20ನೇ ವಯಸ್ಸಿನಲ್ಲಿ ಉದ್ಯೋಗ ನಿಮಿತ್ತ ಮನೆಯಿಂದ ಹೋದವರು ವಾಪಸ್ ಹಾಕಿರಲೇ ಇಲ್ಲ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ತಂದೆ ಸುಂದರ್ ಪೂಜಾರಿಯವರು ಚಾಕರಿ ಮಾಡುತ್ತಿದ್ದ ವಿಡಿಯೋವನ್ನು ನೋಡಿ ಮಗ ಮನೆಗೆ ಬಂದಿದ್ದಾರೆ. ಈಗ 60 ವರ್ಷ ಪ್ರಾಯವಾಗಿರುವ ಭೋಜ ಪೂಜಾರಿಯವರಿಗೆ ಮನೆಗೆ ಆಗಮಿಸಿದಾಗ ಮನೆಯವರು ನಂಬುವ ಸ್ಥಿತಿಯಲ್ಲಿ ಇರಲಿಲ್ಲ. ಆದರೆ ತಂದೆ ಮಗನ ಕೈಯಲ್ಲಿದ್ದ ಗುಳ್ಳೆಯ ಗುರುತನ್ನು ಪತ್ತೆ ಹಚ್ಚಿ ಮಗ ಎಂದು ಖಾತ್ರಿಪಡಿಸಿದ್ದಾರೆ. ಕಳೆದ 4 ತಿಂಗಳ ಹಿಂದೆ ಭೋಜ ಪೂಜಾರಿ ಪಡುಕುಡೂರು ಹೊಸಬೆಟ್ಟು ಮನೆಗೆ ಬಂದು ತಂದೆ ತಾಯಿಯ ಆಶೀರ್ವಾದ ಪಡೆದಿದ್ದಾರೆ. ಆದರೆ ಮಗನ ಬರುವಿಕೆಗಾಗಿ ಕಾಯುತ್ತಿದ್ದ ತಾಯಿ ತನ್ನ ಆಸೆಯನ್ನು ಕೂಡ ಈಡೇರಿಸ್ತಾರೆ. ಬಳಿಕ ತಾಯಿ ಸುಶೀಲ ಅನಾರೋಗ್ಯದಿಂದ ಮೃತಪಟ್ಟಿದ್ದಾರೆ.
ನನ್ನ ಹೆಸರು ಭೋಜ ಪೂಜಾರಿ ಅಂತ, ನಮ್ಮ ತಂದೆ ಹೆಸರು ಸುಂದರ ಪೂಜಾರಿ.
ಹ್ಞೂ. ಹ್ಞೂ.
ಅಂದರೆ ನಾನು ಭಾಳ ಸಣ್ಣದಿಂದ ಹೋಟ್ಲಲ್ಲಿ ದುಡಿಯೋಕೆ ಹೋದವು.
ಹ್ಞೂ.
ಹೋದವ ಮತ್ತು ನಾನು ಆ ಕಡೆ ಸೆಟ್ಲ್ ಆಗ್ಬಿಟ್ಟೆ.
ಹ್ಞೂ.
ಈಗ ಒಂದು ವರ್ಷದಿಂದ ಊರಿಗೆ ಬರತ್ತೆ.
ಮನೆಯ ಜೊತೆ ಸಂಪರ್ಕ.
ಹ್ಞೂ.
ಹ್ಞೂ.
ಒಂದು ಹೋಗಿದ್ದು ದುಡಿಮೆಗಂತಲೇ ಹೋಗಿರೋದು.
ಯಾಕೆ ಯಾಕೆ ಹೋದದ್ದು ಯಾಕೆ? ಹ್ಞೂ.
ಹೋದ ಮತ್ತು ಆ ಕಡೆನೇ ಸೆಟ್ಲಾದ.
ಹ್ಞೂ.
ಹಾಗಾಗಿ ಈ ಕಡೆ ಬರಲಿಲ್ಲ.
ಹ್ಞೂ. ಹ್ಞೂ.
ಆ ಕಡೆ ಸೆಟ್ಲಿಂದ ನಮ್ಮದೇನು ಜೀವನ ಬೇರೆ ಆಯಿತು.
ಹ್ಞೂ.
ನನಗೆ ಆ ಕಡೆ ಸೆಟ್ಲಾದವ ಮತ್ತು ಹೊಳ್ಳಿ ಈ ಕಡೆ ಬಂದಿದ್ದಿಲ್ಲ.
ಹ್ಞೂ. ಮನೆ ನೆನಪಾಗ್ತಿತ್ತಾ?
ಮನೆ ನೆನಪಾದ್ರೂ ಇನ್ನು ಕರ್ಕೊತಾರೋ ಇಲ್ಲೋ ಅನ್ನೋ ಒಂದು ಭಾವನೆ ಇತ್ತು.
ಹ್ಞೂ.
ಇಲ್ಲಿ ಬಂದರು ಏನಂತಾರೋ ಏನಿಲ್ವೋ, ಆ ಪರಿಸ್ಥಿತಿಗೋಸ್ಕರ ಬಂದಿದ್ದಿಲ್ಲ.
ಹ್ಞೂ. ಹ್ಞೂ.
ಭಾಳ ನೆನಪಂದರೆ ಇವ್ರ ಅಣ್ಣ ನಾನು ಕ್ಲಾಸ್ಮೇಟ್,
ಹ್ಞೂ.
ಜನಾರ್ದನ್ ಅಂತೇಳಿ.
ಹ್ಞೂ.
ಅವನೀಗ ಸ್ಕೂಲ್ ಟೀಚರ್ ಅದಾನ.
ಹ್ಞೂ. ನಿಮ್ಮ ಫ್ಯಾಮಿಲಿಯೆಲ್ಲ ಅಲ್ಲೇ ಸೆಟ್ಲ್ ಆಗಿದ್ದೀರಿ?
ಹಾಂ, ಅಲ್ಲೇ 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 ಅಲ್ಲೇ.
ಹ್ಞೂ. ತಂದೆ ಕಾಯ್ತಾ ಇದ್ರಂತೆ ನಿಮಗೋಸ್ಕರ.
ಹೌದು.
ಹಾಂ.
ಅದನ್ನು ನೋಡಿ ಕಂಬಳದಲ್ಲಿ ಏನು ವೀಡಿಯೋ ನೋಡಿದ್ನಿ, ಅದನ್ನು ನೋಡಿ ಒಂದು ವರ್ಷ ಬಿಟ್ಟು ಅಷ್ಟು ವರ್ಷ ಹೋಗ್ಬೇಕಂತೇಳಿ ಆವಾಗಲೇ ಒಂದು 5-6 ತಿಂಗಳಲ್ಲಿ ಮತ್ತೆ ಬಂದೇ ಬಿಟ್ಟು ನಾನು.
ಹ್ಞೂ. ಹ್ಞೂ. ತಾಯಿನ ನೋಡ್ಲಿಕ್ಕೆ ಸಿಕ್ಕಿದ್ರು.
ಸಿಕ್ಕಿದ್ರು, ಅವ್ರದ್ದೆಲ್ಲ ಕೆಲಸನೂ ಕಾರ್ಯನೂ ಎಲ್ಲ ಮುಗೀತು.
ಹ್ಞೂ.
ಒಟ್ಟು ಒಂದು ವರ್ಷದಲ್ಲಿ ಒಂದು 9 ಸಲ ಊರಿಗೆ ಬಂದೆ.
ಹ್ಞೂ.
ಹಂಗೆ ಬಂದು ಬರೋದು ಹೋಗೋದು ಮಾಡ್ತಾನೆ ಇದ್ದೆ.
ದೈವದ್ದೆಲ್ಲ ನೆನಪಾಗ್ತಿತ್ತಾ ಹೇಗೆ?
ದೈವದ್ದೆಲ್ಲ ನಾವು ಮೊದಲು ಇಲ್ಲೇ ಮಾಡ್ತಿದ್ವಲ್ಲ, ಸಣ್ಣ ವಯಸ್ಸು ಬಾಲ್ಯದಿಂದಲೂ ನಾವು ಇಲ್ಲೇ ಮಾಡ್ಕೊತಿದ್ದವರು.
ಹ್ಞೂ. ಹ್ಞೂ.
ನೆನಪಿದ್ರೂ ಅವಾಗ ಬರೋ ಪರಿಸ್ಥಿತಿಯಲ್ಲಿ ಆಗ್ತಿದ್ದಿಲ್ಲ, ಏನಂತ ಗೊತ್ತಿಲ್ಲ ಅದನ್ನು.
ಹ್ಞೂ.
ಅದಕ್ಕೇನು ತಡೆ ಇತ್ತೋ ಏನಿತ್ತೋ ಅದು ಗೊತ್ತಿಲ್ಲ.
ಹ್ಞೂ.
ಒಟ್ಟಂದರೆ ಏನು ನಮ್ಮ ಜೀವನದಲ್ಲಿ ಆಗಬೇಕಿತ್ತು ಆಯ್ತು, ಇನ್ನಾರು ನೋಡೋಣ ಅಂಥೇಳಿ.
ತಂದೆ ತಂದೆ ಖುಷಿಯಾಗಿದೆ ಈಗ?
ಹಾಂ, ತಂದೆ ಖುಷಿಯಾಗಿದ್ದಾರೆ.
ಹ್ಞೂ.
ಮಗನನ್ನು ನೋಡುವ ನಸೀಬಿತ್ತು ನಿಮಗೂ ನಿಮ್ಮ ಹೆಂಡತಿಗೂ.
ಹಾಂ, ಅವಳು ಆಯಿತು ಅವಳದು.
ಹಾಂ. ಹಾಂ. ಬಟ್ ಮಗನನ್ನು ನೋಡಿದ್ರಲ್ಲ.
8. ಹಾಂ, ನೋಡಿದೆ, ಎಲ್ಲ ಕೆಲಸ ಮಾಡಿದೆ ಮನೆ.
ಹ್ಞೂ ಹ್ಞೂ ಹ್ಞೂ. ನೀವೆಲ್ಲೆಲ್ಲ ಬೆಂಗಳೂರಲ್ಲೆಲ್ಲ ಹುಡುಕಿಸಿದ್ದೀರಾ ಆಗ?
ಬೆಂಗಳೂರಿಗೆ ನಾನು ಹೋಗಲಿಲ್ಲ,
ಹಾಂ.
ಹೋದವರ ಹತ್ರ ಎಲ್ಲ ಹೇಳಿದೆ.
ಹಾಂ.
ಅದೊಂದು ಕೈಯಲ್ಲಿ ಗುಳ್ಳೆ ಉಂಟಲ್ಲ,
ಹಾಂ. ಹಾಂ.
ಅಲ್ಲ.
ಎಲ್ಲ ಇಲ್ಲೇ ಇರುವುದು ರಾತ್ರಿ, ಅದೇ
ರಾತ್ರಿ ಎಲ್ಲ ಇಲ್ಲೇ ನಿಲ್ಲುವುದು ಅವರು.
ಹೌದು.
ಇಲ್ಲೇ.
ಹಾಂ. ಅಲ್ಲ ಮಗ.
ಮನೆಗೆಲ್ಲ ಹೋಗಲ್ಲ ಅವರು, ದೇವರಿಗೆ.
ನನಗೇನು ಹೆದರಿಕೆ ಏನೇನಿಲ್ಲ.
ಹಾಂ. ಅಲ್ಲ, ದಿನ ಮಗನ ನೆನಪು ಮಾಡ್ತಾ ಇದ್ರಿ ಅಲ್ಲ?
ಆಗ ನೆನಪು ಮಾಡಿದೆ, ಎಲ್ಲ ದೈವಗಳ ಹತ್ರ, ಮಂತ್ರಾದಿ ಹತ್ರ, ಅರಡ ಪ್ರಶ್ನೆ ಹತ್ರ ಎಲ್ಲ ಕೇಳಿ ಆಗಿದೆ, ಆಗಲಿಲ್ಲ.
ಹ್ಞೂ.
ಮತ್ತೆ ಲಾಸ್ಟು ಇವರೇ ಬುದ್ಧಿ ಕೊಟ್ಟರು.
ಹ್ಞೂ.
ಅವ್ರಿಗೊಂದು ವಿಶ್ವಾಸ ಇತ್ತು, ಬರ್ತಾನೆ ಅಂತ ಒಂದು ಮನಸ್ಸಲ್ಲೇ ಇತ್ತು ಅವರಿಗೆ ಫಸ್ಟಿನಿಂದ.
ಜೀವದಲ್ಲಿ ಇದ್ದಂತ ಗೊತ್ತುಂಟು, ಎಲ್ಲಿ ಎಲ್ಲಿ ಇದ್ದ ಅಂತ ನನಗೆ ಅಂದಾಜು ಮಾಡಲಿಕ್ಕೇ ಆಗಿಲ್ಲ.
ಹೌದು, ಬಿಡುದಿಲ್ಲ, ಕೈ ಬಿಡುದಿಲ್ಲ ಅಂತ.
ಮಂತ್ರವಾದ ಎಲ್ಲ ಸುಳ್ಳಾಯಿತು.
ಹ್ಞೂ.
ಓಲ ಇತ್ತನೇಕ್
ಮಾಧ್ಯಮಲ ಬೋರ್ಡು, ನ್ಯೂಸ್ಲ ಬೋರ್ಡು, ಪೂರಲ ಬೋರ್ಡು.
ಅದೇ.
ಮಲ್ತಬಾರ್ದು ನಿಗುಲು.
ಇಪ್ಪಾಡು ಅಣ್ಣಲ್ ಇರೆಗೆ ಏತ್ ಖುಷಿ ಅಂಡ್?
ಸಂತೋಷ.
ಅದೇ ಈರೊಂಜಿ ದೇವರ ಚಾಕ್ರಿ ಮಲ್ತೊಂದು ಅದೇ ಇರೆಗೆ ಐತ ಬಗ್ಗೆ ಏನು ಅನ್ಪಾರ ಇರು?
ಒಂಜಿ ದೇವಿದ ಮತ್ತು ತೋಳಬರ ಮತ್ತು ಪಂತಂದು.
ಏಪ?
ನಮ್ಮ ಕಾಲದಿ ಕೋಲಾಡು. ಮಾಡ್ತೀನಿ.
ಮಾರ್ಚ್.
ತೋಳಬರ ಉಂಡು, ಕಲ್ವಂತ ಬರಕ್ಕೆ ಉಂಡು. ಬೊಕ್ಕ ತುಕ್ಕ ಹೊರಾನೆ ಪೂರ ಮಂತರ ನಡ್ದಾಬಿಲ್ಲ.
ಅನ್ನಪ್ಪ.
ಏನು?
ಈರು ಏತು ವರ್ಷದ ಪೂಜೆದ ಮತ್ತೆ ವ್ಯವಸ್ಥೆ ಮಲ್ತೊಂದಾರು ಮೂಲು?
12 ವರ್ಷ.
12 ವರ್ಷ ಅಂಡ್.
12 ವರ್ಷ ಪ್ರಾಯಡೇ ಶುರು ಮಾಡ್ದೆ.
ಹಾಂ.
ಬೇಜಾರು ಕರ್ಮಲಜಿ ಕುಮಾರ ತಂಗಡಿ.
22 ವರ್ಷದ ಬತ್ತಿರ್ ಅವಳ ವೀಡಿಯೋ ತೂದು ಬತ್ತಿರ್ ಬನ್ನಾಗ.
ತೂದು ಮೊನ್ನೆ ಪೋಯಿ ವರ್ಷದ ವೀಡಿಯೋ ತೂದು ಆಯಾಗ ಎನ್ನ ಅಮ್ಮೇರು ಉಳ್ಳರ ತುಂದೇ ಸೋರಟ್ಟು ಒಂದು ಭಾರಿ ಖುಷಿ ಆದ.
ಪಾತೆರ್ನ ಅವ್ರು ಪಾತೆರ್ನ ಪೂರ ಗೊತ್ತಾಣಿಗೆ.
ಆಗ ಅಮ್ಮೇರು ಉಳ್ಳರು ಪನ್ಪುನ ಭಾವನೆ ಭಾರಿ ಖುಷಿ ಆದ. ಬೊಕ್ಕ ಬುಡೇದಿ ಜೋಕುಲೆನ್ ಹೊರ ಆಯನೆ ಬರ್ತಿದ್ದೆ, ಬುಡೇದಿ ಜೋಕುಲೆನ್ ಬದಲು.
ಹುಷಾರಿ ಹೋದೆಗೆ.
ಬೊಕ್ಕ ಇದು
ಓಲು?
ಪೋಯಿ ವರ್ಷ ಪೂರ ಬುಡಿ ಜೋಕುಲೆನ್ ಮಾತ್ರ ಲೆತ್ತೊಂದು ಬರ್ತದೆ. ಅವ್ರು ಆಯಾ ಇವಳು ಬರ್ಪೇಡ ಆಯನ ಅಪ್ಪೆಲ್ನ ತೂಪುನ ಯೋಗ ಇತ್ತು. ಪೋಯಿ ವರ್ಷ ಈ ವರ್ಷ ಮರಣ ಇಂಚ ಪಡ ಆಯನ ಅಪ್ಪೆಲ್ಲ ತೀರಿ.
ಗ್ರೇಟ್.
ಅಂಚಾದ ಅವು ಮಾತ್ರ ಹುಡುಗಿ ಎಡ್ಡೆ ಜನ, ಎಡ್ಡೆ ನಾಲ್ಕು ಜನ ಕೋಡಪ್ಪನೇ.
ಬೊಕ್ಕ ಎಡ್ಡೆ ಉಂಡು.
ಅದೇ.
ಈ ದೈವದ ಕೆಲಸ ಅಲ್ಲ.
ಪ್ರತಿಯೊಂದು ತುಂಬ.
ಮಧ್ಯದ ಬಿಡ್ತಿ, ವಾದ್ಯ ಬಿಡುಜಿ.
ಬೊಕ್ಕ ದೈವದ ಚಾಕ್ರಿ ಮಲ್ತೊಂದು ಇತ್ತಿನ ಮೇರೆ ಆರು ಸತ್ಯದ ಮನುಷ್ಯರು ಅದೇ.
ಆಯಲಾದಾಗ ಮೇರ್ನೊಟ್ಟಿಗೆ ಸುಮಾರು ಹೆಲ್ಪ್ ಮಾಡ್ತಾನೆ ಇತ್ತು ದೇವಸ್ಥಾನದಲ್ಲಿ.
ಬೊಕ
ಇತ್ತಂತ ಇಲ್ಲಿ ಕಾರ್ತಿಕ.
ಕಾಲದ ಕೋಲಗಳ ಬೋದಿರ.
ಅನ್ನ.
ಇದಕ್ಕೆ ಮೂರು ಸರ್ತಿ ಬರ್ತಾರೆ.
ಕಠಿಣ ಮಾಡ ಪಂತಿ ಇದೆ ಗೊತ್ತಂಡೆ.
ಏರೆಗ ಮೇರೆಗ?
ಸೀನೆ ಅದಾಗ ಏನು ಪೊಕ್ಕರು ಪೊಕ್ಕರು ಐತಾರೆ ಸೀನೆ.
ಓ.
ಏನು ಉಂಡೆ ಮಾರ್ಯಾವಾದ 30 ವರ್ಷ ಆಪುಂಡು, ನಾನು 30 ವರ್ಷ.
ಓದಿತ್ತಾರೆ ಮಾರೆ ಇದು ಉಂಟಲ್ಲ ಬರ್ತನಾರು ಒಂಜಿ
ಅದೇ. ಈರು ಆತು ವರ್ಷ ತೂಯಿ ಬೊಕ್ಕ ಐತೆಂಚ ಅವನು ನಿರೆಗ್?
ಎಂಕು ಮೇರೆ ಗುರ್ತನೆ ಆಗುದು.
ಹಾ.
ಗುರ್ತನೆ ಆಗುದು ಶೂಲ ಗೊತ್ತಾಗ.
ಇಲ್ಲದ ಗುರ್ತಾಗ್ತದೆ.
ಅತ್ತೆ ಮೇರೆ ಮಗಿ.
ಕೈ ಉಂಟಾ? ಕೈ ತಂಜಿ ಒಂದುಂಡು.
ಹಾಂ, ಅವು ಇತ್ತರ.
ಒಂದೇ ಒಂದಿತ್ತರ ಮಾತ್ರ ಅದಕ್ಕೆ ಇರೆಗೆಲ್ಲ ಗೊತ್ತಾಗ್ತದೆ.
ಅವು ಇತ್ತರ ದುಂಬು.
ಗುಳ್ಳೆ ಗುಳ್ಳೆ.
ಕಿನ್ನಿಪನಾಗಿತ್ತು.
ಅವು ಕಿನ್ನಿ ಪಟಾಕಿ ಬುಡ್ದು ಕೈ ಪೂರ ತಂದನೆ.
ಯಾನ್ ತೂತುಜಿ ಮಾರ್ರೆ. ಹಾಂ, ಹೊಸ ಅದೇ.
ಹಾಂ, ಅವು ಅಂತ ಗುಳ್ಳೆ ಅಂಡು ಗಟ್ಟಿ ಅಂಡು.
ಹಾಂ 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 ಹಾಂ
ಅವೇನು ಗೆಪ್ಪಂದಂಡೆ ಗೊತ್ತು ಜೇರ್ಲ.
ಹಾಂ.
ಎಪ್ಪರ ಸುಬ್ರ ಬೊಚ್ಚಿನ ಮನ್ನಿ ಉಮ್ಮೆಗೆ ವ್ಯಾಪಾರ ಅಭ್ಯಾಸ ಆತ.
ಹನ್ನೊಂದು.
ಇತ್ತೆ ಪೂವಾರ ಉಂಡ ನಾನು ಯಾಪ ಪೋಪಾರ
ಹ್ಞೂ, ಪೋಡು ಎಲ್ಲ.
ನಾನು ಕೋಲ ಬರ್ಪಾರ.
ಹಾಯ್, ಪೂನಾ ಬರೋನಾಗ ಅಭ್ಯಾಸ ಇತ್ತಿಜಿ.
ಹ್ಞೂ, ಕೋಲ.
ಮಗ
ಪೂನಾಡು ಅಭ್ಯಾಸ ಇತ್ತಿಜಿ, ಪೂನಾ ಇತ್ತ.
ಈ
ಆ ಒಲಿತಿಜ್ಜಿ.
ಅವ್ರು ಇತ್ತು ಜನ ಅಂದು ಅದೇ ಮಟ್ಟ ಇತ್ತಲ್ಲ.
ಅವು ಹವಾ ಚೇಂಜ್ ಆಯ್ತೀನಿ. ಆರು ಸುಬ್ರ ಡಾಕ್ಟ್ರ್ ಪಂತೇರು ಹೆಚ್ಚಿಗೆ ಒಂದು ಮಾಡ್ಕೊಂಬರ್ತಿ ಅವು ತನ್ನದೇ ಕಮ್ಮಿ ಆಗೋದು.
ಹಾಂ,
ಪಟಾಕಿ ಬಿಡೋದನ
ಅದು ಬರ್ರನೆ ಮಾನಸಿತ್ತಿಜಿಗೆ ಬರ್ಬ ಇಲ್ಲಿ ಧರ್ಮಸ್ಥಳಕ್ಕೆ ಬರನಿತ್ತಿಗೆ.
ಇದೇ ಎಂಕುಲು ಪಂಕ್ಯ ಮೂಲು.
ಏ ಏಳು ಧರ್ಮಸ್ಥಳ.
ಹಾಂ.
ಇಲ್ಲಿ 13 ವರ್ಷದಿಂದ ಚಾಕರಿ ಮಾಡ್ತಾ ಇದ್ದಾನೆ.
ಹ್ಞೂ.
ಅವನು ಕಷ್ಟ ಬಂದಾಗ ಇಲ್ಲಿ ಕೇಳಿ ಅವನಿಗೆ ಅಭಯ ಕೊಟ್ಟಿದ್ದಾರೆ.
ಹ್ಞೂ. ಹ್ಞೂ.
ಯಾರು ಬೈದರ್ಕಳು ಮತ್ತು ದೇವಿ
ಹ್ಞೂ. ಹ್ಞೂ.
ಭದ್ರಕಾಳಿ.
ಹ್ಞೂ.
ಮತ್ತು ಆ ರೀತಿ ಇಲ್ಲಿ ಅವ ಒಂದು ವರ್ಷ ವಾಜಿ ಕೊಟ್ಟಿದ್ದಾರೆ, ಒಂದು ವರ್ಷದೊಳಗೆ ಬಂದ.
ಹ್ಞೂ. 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 ಹೇಗೆ ಈ ಕ್ಷೇತ್ರದ ಬಗ್ಗೆ ನಿಮಗೆ ತಿಳಿದ ಮಟ್ಟಿಗೆ ಏನೆಲ್ಲ ಇಲ್ಲಿ, ಎಷ್ಟು ವರ್ಷ ಪುರಾತನ, ಎಷ್ಟು ಹಳೆಯದು, ಏನೆಲ್ಲ ಆಗ್ತದೆ, ದೇವರ ದೇವರ ಕಾರಣಿಕ ಏನೆಲ್ಲ ಇದೆ ಇಲ್ಲಿ?
ಈ ಕ್ಷೇತ್ರದಲ್ಲಿ ಹೌದು, ಫಸ್ಟಿಗೆ ಇಲ್ಲಿ ಧರ್ಮರಸು ಕೋಲ 11 ತಾರೀಕಿಗೆ ರಾತ್ರಿ, ಮತ್ತು ಕೊಡಮಂತಾಯ ಕುಕ್ಕಂದಾಯ.
ಹ್ಞೂ. ಹ್ಞೂ. ಹ್ಞೂ.
ಅಲ್ಲಿ ನಮ್ಮ ಪಡುಕುಡು ಮನೆಯಿಂದ, ದೊಡ್ಡ ಮನೆಯಿಂದ ಇಲ್ಲಿಗೆ ಭಂಡಾರ ಬರಬೇಕು, ಬಂದು ಇಲ್ಲಿ ಕೋಲ ಆಗಬೇಕು.
ಹ್ಞೂ. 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 ಇವರು ಏನಂತ ಪ್ರಾರ್ಥನೆ ಮಾಡಿದರು? ಮಗ ಇಲ್ಲದೆ ಭಾಳ ವರ್ಷ ಆಗಿತ್ತು.
ಹೌದು, ದುಃಖದಿಂದ ಇದ್ದ, ಅದಕ್ಕೆ ಅಭಯ ಕೊಟ್ಟರು ಬೈದರ್ಕಳು, ಒಂದು ವರ್ಷದೊಳಗೆ ತರಿಸಿಕೊಡ್ತೇನೆ ಅಂತ.
ಹಾಂ. ಹ್ಞೂ. ಏನಂತ? ಹ್ಞೂ. ಅದೇ ಪ್ರಕಾರ ಆಯಿತು.
ಆಯ್ತು ಆಯ್ತು.
ಹ್ಞೂ. ಎಲ್ಲಿದ್ದರಂತೆ ಅವರ ಮಗ?
ಅವ ಬೆಂಗಳೂರಲ್ಲಿ, ಹುಬ್ಬಳ್ಳಿಯಲ್ಲಿ.
ಹಾಂ, ಹೊರಗೆ ಹುಬ್ಬಳ್ಳಿಯಲ್ಲಿ. ಹಾಂ, ಅಲ್ಲ. ಹ್ಞೂ. ಓಕೆ. ನೀವು ಬಾಲ್ಯದಲ್ಲಿ ನೋಡಿದ ನೆನಪುಂಟಾ ಅವರ ಮಗನ ಬಾಲ್ಯದಲ್ಲಿದ್ದಾಗ ಸಣ್ಣದಿರುವಾಗ?
ಯಾರು ಇಲ್ಲೇ ಹುಟ್ಟಿದವ, ಇಲ್ಲಿ ನಮ್ಮ ಮನೆ ಹತ್ತಿರವೇ.
ಹೌದು. ಹಾಂ. ಹಾಂ, ಅಲ್ಲ.
ಹೌದು,
ಹಾಂ ಹಾಂ. ಈಗ ಒಂದು ಖುಷಿ, ಕ್ಷೇತ್ರದ ಮಹಿಮೆ ಅಲ್ಲ.
ಮಹಿಮೆ ಮಹಿಮೆ.
ಹ್ಞೂ. ನಿಮ್ಮ ಹೆಸರು?
ಪ್ರಶಾಂತ್ ಶೆಟ್ಟಿ.
ಹಾಂ.
ಹತ್ರ ಎಲ್ಲ ದೇವರ ಹತ್ರ ಅಪ್ಪಣೆಯನ್ನೆಲ್ಲ ಕೇಳಿದರು. ಆದರೆ ಕೊನೆಯದಾಗಿ ಒಂದು ಬ್ರಹ್ಮವೈದ್ಯಕಳ ಚಾಕರಿ ಮಾಡುವವರಿಂದ ಬ್ರಹ್ಮವೈದ್ಯಕಳ ಅಪ್ಪಣೆ ಆಗಿತ್ತು. ಒಂದಲ್ಲ ಒಂದು ದಿವಸ ನಾನು ಕರೆಸಿ ಕೊಡ್ತೇನೆ ಅಂತ ಹೇಳುವ. ದುರದೃಷ್ಟವಶಾತ್ ಹೋದ ವರ್ಷ ಬಂದರು. ಆದರೆ ಅವರ ತಾಯಿಯು ಸಡನ್ನಾಗಿ, ಆದರೆ ಅವರ ದೊಡ್ಡ ಪುಣ್ಯ ಅಂತ ಹೇಳಿದರೆ ಆ ತಾಯಿಯ ಒಂದು ಋಣ ತೀರಿಸುವಂಥ ಒಂದು ದರ್ಶನ ಮಾಡುವಂಥ ಒಂದು ಭಾಗ್ಯ ಅವರಿಗೆ ಸಿಕ್ಕಿದ್ದು ನಮ್ಮ ಸಾನ್ನಿಧ್ಯಗಳ ಒಂದು ದೊಡ್ಡ
ದರ್ಶನ ಮುಖ.
ಹೆಸರು ಅಂತೇಳಿ ನಾವು ಭಾವಿಸ್ತೇವೆ. ಅಂದಾಗಿ ಅವರು ಮುಂದೆಯೂ ಅವ್ರಿಗೆ ಒಳ್ಳೆಯದಾಗಲಿ ಅಂತ ನಮ್ಮ ಹಾರೈಕೆ.
ಈಗ ಇಲ್ಲಿ ತಂದೆ ಮಗ ಒಂದಾಗಿದ್ದಾರೆ.
ಈಗ ತಂದೆ ಮಗ ಈಗ ಒಟ್ಟಿಗೆ ಇದ್ದಾರೆ ನಮ್ಮೊಟ್ಟಿಗೆ.
ಹೌದು.
ಈಗ ಒಟ್ಟಿಗೆ ನಾವೆಲ್ಲ ಅವ್ರ ಹತ್ರ ಮಾತಾಡುವ ಒಂದು ವಿಷಯವೇ ಇಟ್ಟುಕೊಳ್ತೇವೆ.
ಅಂದರೆ ತುಂಬ ಕಾದಿದ್ರಲ್ಲ ಮಗನಿಗೋಸ್ಕರ?
ತುಂಬ ಅಂದರೆ 27 ವರ್ಷಗಳಿಂದ ಅವರು ಕಾಯ್ತಾ ಬಂದಿದ್ದರು.
ಅವರು. ಹ್ಞೂ.
ಮಗ ಬರ್ತಾನೆ ಬರ್ತಾನೆ ಬರ್ತಾನೆ, ಇವತ್ತಲ್ಲ ನಾಳೆ ಬರ್ತಾನೆ ಅಂತ ಹೇಳುವ ಒಂದು ಆಸೆಯಲ್ಲೇ ಬದುಕಿದವರು ಅವರು.
ಹ್ಞೂ.
ಮತ್ತು ಪ್ರತಿ ಸತಿ ದೇವರ ಸೇವೆಗಳನ್ನು ಚಾಕರಿಗಳನ್ನು ಮಾಡುವಾಗಲೂ ಅದರ ಬಗ್ಗೆ ಅವರಿಗೊಂದು ದುಃಖ ಇತ್ತು, ವೇದನೆ ಇತ್ತು.
ಮಗ ಇಲ್ಲ.
ಅದರ ಬಗ್ಗೆ ಮಗ ಇಲ್ಲ ಅಂತ ಹೇಳುವ, ಅಂದರೆ ಒಬ್ಬನೇ ಮಗ ಮತ್ತು ಇಬ್ಬರು ಹುಡುಗಿಯರು ಅವರಿಗೆ.
ಹ್ಞೂ ಹ್ಞೂ.
ಮಗಳಂದರು ಇಬ್ಬರು ಅವರ ಜೀವನದಲ್ಲಿ ಅವರು ಸೆಟ್ಲಾಗಿದ್ದಾರೆ. ಮಗ ಒಬ್ಬ ನನಗೆ ಇಲ್ಲದೆ ನಾನು ಸತ್ತರೆ ನನಗೇನಾದರೂ ಒಂದು ಬೇಕು ಅಂತ ಹೇಳುವ ಒಂದು ಆಸೆ ಅವರಲ್ಲಿ ತುಂಬ ಇತ್ತು. ಆ ಆಸೆಗೆ ಸರಿಯಾಗಿ ದೈವಗಳ ದೇವರುಗಳ ಅನುಗ್ರಹ ಅವರಿಗೆ ಆಗಿದೆ ಅಂತ ನಾವು ಭಾವಿಸ್ತೇವೆ.